ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಹೌದು, ನಾಲ್ಕು ದಿನದ ನಂತರ ಮತ್ತೆ ಲಾಗ್ನ ಶೇರ್ ಮಾಡಾಕತ್ತೀನಿ. ಊರಿಗೆ ಹೋಗಿದ್ದೆ, ಹೀಗಾಗಿ ನನಗೆ ಎಡಿಟ್ ಮಾಡೋಕೆ ಮತ್ತು ಅಪ್ಲೋಡ್ ಮಾಡೋಕೆ ಆಗಿರಲಿಲ್ಲ ಸ್ನೇಹಿತರೆ. ಅಲ್ಲಿ ಸ್ವಲ್ಪ ನೆಟ್ವರ್ಕ್ ಇಶ್ಯೂನು ಇತ್ತು. ಹೀಗಾಗಿ ಊರಿಂದ ಬಂದ ನಂತರ ನಿಮ್ಗಳ ಜೊತೆ ನಾನು ಈ ಒಂದು ಲಾಗ್ನ ಶೇರ್ ಮಾಡಾಕತ್ತೀನಿ. ಸೊ ಈಗ ಬೆಳಗ್ಗೆ ಬೆಳಗ್ಗೆ ಕಾಕ ಮತ್ತು ನೋಡ್ರಿ ತನು ಅಪ್ಪರ ಮನೆಗೆ ಹೊಂಟಾರ. ಈಗ ಅವರು ಚಾ ಅಷ್ಟು ಕುಡಿದು ಹೋಗ್ತಾರೆ. ಅಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ಟಿಫನ್ ಮಾಡಿಕೊಂಡು ಡ್ಯೂಟಿಗೆ ಹೋಗ್ತಾರೆ ಕಾಕಾರು. ಆ ನಂತರ ನಾವೇನು ಮಾಡಿದ್ವಿಪ್ಪ ಅಂತಂದ್ರೆ ರೆಡಿ ಆದ್ವಿ. ರೆಡಿಯಾಗಿ ಒಮ್ಮೆಗೆ ನಿಮ್ಗೆ ನಮ್ಮ ಧಾರವಾಡದ ಹೊಸ ಬಸ್ ಸ್ಟ್ಯಾಂಡಿಂದ ಲಾಗ್ನ ಕಂಟಿನ್ಯೂ ತೊಗೊಂಡಿದ್ದೇನೆ ನೋಡ್ರಿ. ತನು, ನಾನು ಮತ್ತು ನನ್ನ ಮಗ. ಸೊ ನಾವಿಲ್ಲೇ ಹೊಸ ಬಸ್ ಸ್ಟ್ಯಾಂಡಲ್ಲೇ ವೇಟ್ ಮಾಡ್ತಾಯಿದ್ವಿ. ಆಮೇಲೆ ವೇಟ್ ಮಾಡ್ತಾಯಿದ್ವಿ. ಯಾರಿಗಾಗಿ ವೇಟ್ ಮಾಡ್ತಾಯಿದ್ವಿ ಅಂದ್ರೆ ನಮ್ಮ ಸಣ್ಣತ್ತಿ ಮತ್ತು ಅವ್ರ ಮಗ ಅಡುಗೆ ಭಟ್ರು ಏನಿದಾರಲ್ಲ ಅವರು ಬರೋರಿದ್ದರು. ಅವರಿಗೋಸ್ಕರ ವೇಟ್ ಮಾಡ್ತಾಯಿದ್ವಿ. ಸೊ ಮಕ್ಕಳು ಸುಮ್ಮ ಕೂಡ್ತಾರ ನೋಡ್ರಿ, ಕಣ್ಣು ತುಂಬ ಇಷ್ಟೆಲ್ಲ ಕಾಣಿಸ್ತಾ ಇದ್ವು. ಅಂಗಡಿಗಳಂತೂ ಸಿಕ್ಕಾಪಟ್ಟೆ ಇದ್ವು. ಸೊ ಅವ್ರದ್ದೆಲ್ಲ ಸ್ವಲ್ಪ ಖರೀದಿ ಆಯಿತು. ಅಷ್ಟರಲ್ಲೇ ಅಂದ್ರೆ ಇವತ್ತು ಮಳೆ ಇಲ್ಲಪ್ಪ ಅನ್ನೋ ಸಮಾಧಾನ ಇತ್ತು. ಅಷ್ಟರಲ್ಲೇ ಮಳೆ ನೋಡ್ರಿ ಜೋರಾಗಿ ಸ್ಟಾರ್ಟ್ ಆಯಿತು. ಭಾಳ ಅಂದ್ರೆ ಭಾಳ ಮಳೆ ಜೋರು ಸ್ಟಾರ್ಟ್ ಆಯ್ತು ನೋಡ್ರಿ. ಇವತ್ತು ಬೆಳಗ್ಗೆಯಿಂದ ಸ್ವಲ್ಪ ಇರಲಿಲ್ಲ, ಇವತ್ತು ಇರಂಗಿಲ್ಲ ಬಿಡು ಅಂದ್ಕೊಂಡ್ವಿ. ಬಟ್ ಹಾಗಿಲ್ಲ, ನಮ್ಮ ಧಾರವಾಡ ಇದು. ಸೊ ಮಳೆ ಯಾವಾಗ ಬರ್ತೈತೆ ಹೇಳಕ್ಕೆ ಬರಂಗಿಲ್ಲ ನೋಡ್ರಿ. ಮಳೆ ಬರ್ತಾಯಿತ್ತು. ಅಷ್ಟ್ರೊಳಗೆ ಅಂದ್ರೆ ಸಣ್ಣತ್ತಿ ಮತ್ತು ಅವ್ರ ಮಗ ಅಂದ್ರೆ ಅಡುಗೆ ಭಟ್ರು ಅವರು ಕೂಡ ಬಂದರು. ಅವ್ರು ಬಂದಾದ ನಂತರ ಪಾಪ ಅವರು ಸ್ವಲ್ಪ ಮಳೆ ಒಳಗೆ ತೋರ್ಸ್ಕೊಂಡೆನ ಬಂದರು. ಅಷ್ಟ್ರೊಳಗೆ ಅಂದ್ರೆ ನಾವು ಹೋಗಬೇಕಾದಂಥ ಊರಿನ ಬಸ್ ಬಂತು. ಅದು ಮಳೆ ಒಳಗನ ನಾವು ಕೂಡ ಬಸ್ಸನ್ನು ಹತ್ತಾ ಇದ್ದೀವಿ ನೋಡ್ರಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಐತಿ, ಏನು ಮಾಡೋಕ್ಕೆ ಬರಂಗಿಲ್ಲ, ಹತ್ತಬೇಕು. ಸೊ ನೀವು ನೋಡ್ತಾ ಇದ್ದೀರಿ ಧಾರವಾಡ ಬೆಳಗಾವಿ. ಹೌದು, ನಾವು ಹೊಂಟೇವಿ ಬೆಳಗಾವ್ಗೆ. ಯಾಕಪ್ಪ ಅಂದ್ರೆ ನಮ್ಮ ಅಕ್ಕಮ್ಮನ ಕಡೆ ಹೊಂಟೇವಿ. ನಮ್ಮ ಸಣ್ಣ ಅತ್ತಿಯವರ ಮಗಳಿರ್ತಾಳಲ್ಲೇ, ಅದಕ್ಕೋಸ್ಕರ ನಾವು ನಮ್ಮ ಅಕ್ಕಮ್ಮನ ಮನೆಗೆ ಹೊರಡ್ತಾ ಇದ್ವಿ ನೋಡ್ರಿ. ಮಕ್ಕಳು ಕರ್ಕೊಂಡು ನಾನು ಮತ್ತು ಅತ್ತಿ ಮತ್ತು ಅತ್ತಿಯವ್ರ ಮಗ. ಸೊ ಮ ಬೆಳಗಾವ್ಕಂತೂ ಬಸ್ ಒಂದು ಸೆಕೆಂಡಿಗೆ ಒಂದು ಬಸ್ ಇರ್ತಾವಂತಲೇ ಹೇಳ್ಬೋದು ಧಾರವಾಡದ ಹೊಸ ಬಸ್ ಸ್ಟ್ಯಾಂಡಿಂದ. ಅದಕ್ಕೋಸ್ಕರ ಆರಾಮಿತ್ತು ಬಸ್, ಏನು ಸೀಟೂ ಇತ್ತು, ಎಲ್ಲನೂ ಇತ್ತು. ಸೊ ಮಕ್ಕಳಿಗೊಂದು ಸ್ವಲ್ಪ ಅತ್ತಿಯವ್ರು ಏನು ಮಾಡಿದರು, ಬ್ರೆಡ್ಡು ಎಲ್ಲ ತೊಗೊಂಡಿದ್ರು. ನಾನಂತೂ ಮನೆ ಒಳಗನೆ ಒಂದು ಸ್ವಲ್ಪ ಕೋಡ್ಬಳೆ, ಅಂಟಿನ ಉಂಡೆ ಎಲ್ಲನೂ ಇತ್ತು. ಸೊ ಮನೆಯೊಳಗೆ ಮಾಡಿದ್ದಿರ್ಬೇಕಾದ್ರೆ ಹೊರಗಿಂದ ಯಾಕಂತ ನಮ್ಮ ಮನ್ಯಾಗಿಂದನ ತೊಗೊಂಡು ಬಂದಿದ್ದೆ. ಹೀಗಾಗಿ ಅಷ್ಟು ತೊಗೊಂಡು ಹೊರಟ್ವಿ. ಮತ್ತು ಮಳೆ ಅಂತೂ ಇತ್ತಲ್ರಿ, ಮಳೆನೂ ಇತ್ತು. ಈ ಬಸ್ಸಿನ ಒಂದು ಇದಕ್ಕೆ ನಮ್ಮ ತನು ಪುಟಾಣಿ ಶಿಸ್ತು ನಿದ್ದೆ ಹೊಡ್ಯಾಕತ್ ಬಿಟ್ಟಿದ್ಲು. ತನು ಮತ್ತು ನಮ್ಮ ಚಿಂಟು ಒಂದು ಸೀಟೊಳಗೆ ಕೂತಿದ್ರು ನೋಡ್ರಿ. ಆಕಿನ ಹೆಂಗೆ ತೊಡೆ ಮ್ಯಾಗ ಮಲಗಿಸ್ಕೊಂಡ ನಮ್ಮ ಚಿಂಟು. ಆಕಿಗಂತೂ ಜೋರು ಅಂದ್ರೆ ಜೋರು ನಿದ್ದೆ ಇತ್ತು ನೋಡ್ರಿ.
ಮತ್ತು ನಾನು ಅತ್ತಿ ಒಂದು ಸೀಟಲ್ಲೇ ಕೂತ್ಕೊಂಡಿದ್ವಿ. ನಮ್ಮಿಬ್ಬರದು ಮಾತು ಜೋರ ನಡೆದಿದ್ವು. ಮತ್ತು ಮಳೆನೂ ಅಷ್ಟೇ ಜೋರಾಗಿನೇ ಇತ್ತು. ಹೆಂಗೆಂಗೆ ಬೆಳಗಾವಿ ಸಮೀಪ ಬರಾಕತ್ತಿತ್ತು ಹಂಗಂಗೆ ಮಳೆ ಜೋರನ ಇತ್ತು ಅಂತ ಹೇಳ್ಬೋದು. ನಮ್ಮ ಧಾರವಾಡನ ಮಳೆ ಯಪ್ಪಾ ಮಳೆ ಅಂತೀವಿ, ಆದ್ರೆ ನಮ್ಮ ಧಾರವಾಡದ ಮಳೆ ಬೆಳಗಾವಿ ಮಳೆ ಮುಂದೆ ಏನು ಅಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಷ್ಟೊಂದು ಜೋರು ಅಂದ್ರೆ ಜೋರು ಇತ್ತು ನೋಡ್ರಿ ಬೆಳಗಾವ್ಕ ಮಳೆ. ಮತ್ತು ಏನು ಅಂತ ಪರಿ ನಾನು ರಸ್ತೆ ಮಧ್ಯೆ ಯಾವುದು ವಿಡಿಯೋನ ತೊಗೊಳಕ್ಕಾಗಲಿಲ್ಲ. ಹೇಳ್ತಾ ಇದ್ದೀನಿ, ಮಳೆ ಇದ್ದ ಕಾರಣ ವಿಂಡೋನೂ ಓಪನ್ ಮಾಡೋಕ್ಕಾಗಲಿಲ್ಲ ಮತ್ತು ಏನೂ ಶೇರ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಈ ರೋಡಲ್ಲೇ ಸಾಕಷ್ಟು ಬರ್ತಾವೆ. ಅಂದ್ರೆ ನಮ್ದು ಅಗ್ರಿ ಯೂನಿವರ್ಸಿಟಿ ಬರ್ತೈತಿ, ಹೈಕೋರ್ಟ್ ಬರ್ತೈತಿ, ಹಾಗೆ ಮತ್ತು ಇಲ್ಲಿ ಬೆಳಗಾವಿ ಸಮೀಪ ಬಂದ್ರೆ ಸುವರ್ಣಸೌಧ ಬರ್ತೈತಿ. ಇವೆಲ್ಲ ಏನು ನನಗೆ ಲಾಗ್ ನಿಮ್ಮ ಜೊತೆ ಶೇರ್ ಮಾಡೋಕ್ಕಾಗಲಿಲ್ಲ. ಮಳೆ ನೋಡ್ರಿ, ಬೆಳಗಾವಿ ಮಳೆ ಹೆಂಗೈತಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಸುರಿಯಾಕತೈತಿ ನೋಡ್ರಿ. ನಮ್ದು ಜೋರು ಮಳೆ ಅಂದ್ರೆ ಬೆಳಗಾವ್ದ ಇನ್ನೂ ಜೋರು ಮಳೆ ಅಂತ ಹೇಳ್ಬೋದು. ಅಷ್ಟರಲ್ಲಿ ಅಂದ್ರೆ ಬೆಳಗಾವಿ ಒಂದು ಬಸ್ ಸ್ಟ್ಯಾಂಡು ಬಂದೇ ಬಿಡ್ತು, ನೋಡ್ತಾ ಇರ್ಬೋದು ನೀವು. ನಾವು ಬಂದಿದ್ದು ಭಾಳ ಅಂದ್ರೆ ಇದೇ ಫಸ್ಟ್ ಬೆಳಗಾವಿ ಬಸ್ ಸ್ಟ್ಯಾಂಡಿಗೆ ಬಂದಿದ್ದು ಇದೇ ಫಸ್ಟು. ಯಾಕಂದ್ರೆ ಹಂಗೊಂದು ಎರಡು ಮೂರು ಸರಿ ಹೋಗಿದ್ದೀವಿ, ಬಟ್ ಕಾರೊಳಗೆ ಹೋಗೇವಿ. ಆಮೇಲೆ ಅಕ್ಕಮ್ಮನ ಮನೆ ಗೃಹ ಪ್ರವೇಶದ ಲಾಗ್ನು ಶೇರ್ ಮಾಡಿದ್ದೆ, ಆವಾಗೂ ಕೂಡ ನಾವು ವೆಹಿಕಲ್ನಾಗ ಹೋಗಿದ್ವಿ. ಬಟ್ ಬಸ್ ಸ್ಟ್ಯಾಂಡ್ ನೋಡಿದಂದ್ರೆ ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಸೊ ಈ ಥರ ಮಳೆ ಇತ್ತು. ಮಳೆ ಇದ್ದಿದ್ದಕ್ಕೆ ನಮ್ಮ ಅತ್ತಿಯವ್ರು ಅದ ಮಳೆ ಒಳಗೆ ತೋರಿಸ್ಕೊಂಡು ಆಟೋನ ವಿಚಾರ್ಸಕ್ಕೆ ಹೊಂಟಾರು. ಯಾಕಂದ್ರೆ ಅವ್ರು ಹೋಗಿ ಬಂದು ಅವ್ರಿಗೆ ಸ್ವಲ್ಪ ಏರಿಯಾದು ಮತ್ತು ಆಟೋದು ಸ್ವಲ್ಪ ಅವ್ರಿಗೆ ಮಾಹಿತಿ ಐತಿ. ನಾನೇ ಕೇಳ್ಕೊಂಡು ಬರ್ತೀನಿ ತಡಿ ಅಂತ ನಮ್ಮನ್ನೆಲ್ಲ ನಿಲ್ಲಿಸಿ ಅವರು ಮತ್ತು ಅವ್ರ ಮಗ ಹೋಗಿ ಆಟೋನ ವಿಚಾರ್ಸಕತ್ತಿದ್ರು. ನಾನು ನನ್ನ ಎರಡು ಮಕ್ಕಳನ್ನ ಕರ್ಕೊಂಡು ಬಸ್ ಸ್ಟ್ಯಾಂಡದ್ದು ಒಂದು ಸ್ವಲ್ಪ ಅಂದ್ರೆ ನೀರು ಮಳೆ ನೀರು ಹತ್ತಲಾರ್ದಲ್ಲಿ ಅವ್ರಿಗೆ ಕರ್ಕೊಂಡು ನಾನಿಲ್ಲೇ ಲಗೇಜ್ ತೊಗೊಂಡು ವೇಟ್ ಮಾಡ್ತಾಯಿದ್ವಿ. ಫೈನಲ್ ಆಗಿ ಆಟೋನ ತೊಗೊಂಡು ಬಂದ್ರೆ ಅಷ್ಟರಲ್ಲೇ ನಾವು ತೋರ್ಸ್ಕೊಂಡೆ ಬಿಟ್ವಿ ಆಟೋ ಹತ್ತಿರಾಗ. ಯಾಕಂದ್ರೆ ಒಂದು ಆಟೋ ಹತ್ತಿ ಇಳಿದು ಇನ್ನೊಂದು ಆಟೋ ಹತ್ತೋದು ಆಯ್ತು ರೀ, ಹಿಂಗಾಗಿ ತೋರ್ಸ್ಕೊಂಡ್ವಿ.
ಮಸ್ತ್ ಮಜಾ ಬಂತ್ ನೋಡ್ರಿ ಮಳ್ಯಾಗ ತುರ್ಸ್ಕೊಳಕ. ಆದ್ರ ಈಗ ಅನುಭವ ಆಗತೈತಿ ತಣ್ಣತದ.
ಎಲ್ಲ ತೋರ್ಸ್ಕೊಂಡು
ನಂಗೆ ಮಳೆ ಭಾಳ ಇಷ್ಟ.
ಹೌದು, ನಿನ್ಗೆ ಭಾಳ ಇಷ್ಟ.
ಇಲ್ಲ ಇಲ್ಲ.
ಗೇಟ್ ಹಾಕ್ತೇನೆ ನೋಡಿ.
ವೇಟ್ ನಾನಿತ್ತು.
ನೋಡಿದ್ರಲ್ಲ ಸ್ನೇಹಿತರೆ, ಅದ ಮಳೆ ಒಳಗನ ಅಂತೂ ಇಂತೂ ನಮ್ಮ ಅಕ್ಕಮ್ಮನ ಮನೆ ಮುಟ್ಟಿದ್ವಿ. ಅಕ್ಕಮ್ಮನ ಮನೆದು ಗೃಹ ಪ್ರವೇಶ ಅಂತೂ ನೋಡಿದ್ರಿ. ಬಟ್ ಖಾಲಿ ಮನೆ ಇತ್ತು ಅವಾಗ, ಮತ್ತು ಪೂಜಾ ಗೀಜಾ ಅದ್ರದ್ದು ಅರೇಂಜ್ಮೆಂಟ್ ಇತ್ತು. ಈಗೆಲ್ಲ ಫುಲ್ ಫರ್ನಿಶಾಗೆಲ್ಲ ಜೋಡಿಸ್ಕೊಂಡಿದ್ದಾಳೆ. ಸಾಧ್ಯ ಆದ್ರೆ ನೋಡೋಣ ಅಂತ <laughs> ಎಲ್ಲನೂ ಶೇರ್ ಮಾಡ್ತೀನಿ. ಮತ್ತು ಬಂದ ತಕ್ಷಣ ಊಟಕ್ಕೆ ಕೂತೀವಿ. ಒಂದು ಮೂರು ಗಂಟೆ ಆಯಿತು ಮನೆಗೆ ರೀಚ್ ಆಗೋರಾಗ, ಮಧ್ಯಾಹ್ನ ಮೂರು ಗಂಟೆ. ಹಶುವಾಗಿತ್ತು. ಈ ಮಳೆಗಂತೂ ಇನ್ನೂ ಬೇಗ ಹಶುವಾಗ್ತಿತ್ತು ಅಂತ ಹೇಳ್ಬೋದು. ಆಕೆ ಕೂಡ ನಮ್ಮನ್ನು ವೇಟ್ ಮಾಡಾತಿದ್ಲು, ಯಾವಾಗ ಬರ್ತಾರಂತ ಹೇಳಿ. ಮತ್ತು ಅಡುಗೆ ಕೂಡ ಮಾಡಿದ್ಲು, ಪಾಯಸ ಮಾಡಿದ್ಲು, ರೈಸ್ ಸಾಂಬಾರು ಎಲ್ಲನೂ ಮಾಡಿದ್ಲು. ಬಂದ ತಕ್ಷಣ ಅಂದರೆ ಬಿಸಿ ಬಿಸಿಯಾಗಿ ಊಟ ಮಾಡಿದ್ವಿ. ಊಟ ಮಾಡಿದ ತಕ್ಷಣ ನಮ್ಮ ಕೆಲಸಕ್ಕೆ ನಿಂತೀವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅಕ್ಕಮ್ಮವ್ರ ಮನೆಯವರು ಇದ್ದಾರೆ, ವೆಜಿಟೇಬಲ್ ಕಟ್ ಮಾಡಕತ್ತಾರ. ಕೂತಿದ್ರೆ ಕೆಳಗೆ ನೋಡಿದ್ರಿ ನೀವು. ನೋಡ್ರಿ, ಇಷ್ಟೊಂದು ದೊಡ್ಡ ದೊಡ್ಡ ಪಾತ್ರೆ ಇದಾವೆ. ನಾವು ಕೂಡ ಫುಲ್ ವೆಜಿಟೇಬಲ್ ಕಟ್ಟಿಂಗ್ ಒಳಗನ ಬ್ಯುಸಿ ಅದೀವಿ. ನಾನು ನೋಡ್ರಿ ಇಲ್ಲೇ ಎಷ್ಟು ಸಾಧ್ಯ ಅಷ್ಟು ನಾನು ಅಕ್ಕಮ್ಮ ಅವರಿಗೆ ಹೆಲ್ಪ್ ಮಾಡಾಕತ್ತಿದ್ದೆ ಇಲ್ಲೇ. ಏನಪ್ಪ ಎದಕ್ಕೆ ಬಂದೇವಿ, ಇದು ಎಲ್ಲ ಅರೇಂಜ್ಮೆಂಟ್ ಎದ್ರದಪ್ಪ ಅಂತಂದ್ರೆ, ಇವತ್ತು ನಮ್ಮ ಅಕ್ಕಮ್ಮನ ಮಗ ಏನಿದಾನಲ್ಲ ಪ್ರತೀಕ, ಅವನ ಹನ್ನೊಂದನೇ ವರ್ಷದ ಹುಟ್ಟುಹಬ್ಬ ನೋಡ್ರಿ. ಅದರ ಒಂದು ಸೆಲೆಬ್ರೇಷನಿಗೆ ನಾವು ಬಂದೇವಿ. ಮತ್ತೆಲ್ಲ ಫ್ರೆಂಡ್ಸು ಮತ್ತು ಫ್ಯಾಮ್ಲಿಯವರು ಮತ್ತು ಊರಿಂದ ಅವ್ರ ಅಜ್ಜಿಯವರು ಎಲ್ಲ ಬರೋರಿದ್ದರು. ಹೀಗಾಗಿ ನಾವು ಎಲ್ಲರಿಗೋಸ್ಕರ ಅಡುಗೆನ ಪ್ರಿಪೇರ್ ಮಾಡ್ತಾಯಿದ್ವಿ. ಒಂದು ನಾಲ್ಕೂವರೆ ಹಿಂಗೆ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫಸ್ಟಿಗೆ ಅಂದ್ರೆ ನೋಡ್ರಿ, ಬಾಸ್ಮತಿ ರೈಸದ್ದು ವೆಜಿಟೇಬಲ್ ಬಿರಿಯಾನಿ ಸಖತ್ತಂದ್ರೆ ಸಖತ್ತಾಗಿತ್ತು. ವೆಜಿಟೇಬಲ್ ಪಲಾವ್ ಅನ್ಬೋದು, ಇಲ್ಲ ಬಿರಿಯಾನಿನೂ ಅನ್ಬೋದು ಸ್ನೇಹಿತರೆ. ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ನೋಡ್ರಿ. ನಮ್ಮ ಅಡುಗೆ ಭಟ್ರ ಮಾಡಿದ್ರು. ಅವರಿಗೆಲ್ಲ ವೆಜಿಟೇಬಲ್ ಕಟ್ ಮಾಡಿಕೊಟ್ಟಿದ್ದು ಅಕ್ಕಮ್ಮ ಅವ್ರ ಮನೆಯವರು. ನಮಗೆ ಕಾಕಾರ ಆಗಬೇಕು. ಅಕ್ಕಮ್ಮ ನಮ್ಗಿಂತ ಭಾಳ ಚಿಕ್ಕವಳು, ಬಟ್ ರಿಲೇಷನಲ್ಲೇ ನನಗೆ ಆಕಿ ಚಿಕ್ಕಮ್ಮ ಆಗಬೇಕು. ಬಟ್ ನಾವು ಆಕಿಗೆ ಚಿಕ್ಕಮ್ಮ ಅನ್ನಲ್ಲ, ಅಕ್ಕಮ್ಮ ಅಂತಲೇ ಕರಿತೀವಿ. ಆಕೆ ಹೆಸರು ಅಕ್ಕಮ್ಮ. ಬಟ್ ಅವ್ರ ಮನೆಯವರಿಗೆ ನಾವು ಕಾಕಾರ ಅಂತಲೇ ಕರೆಯೋದು. ಅವರು ಆರ್ಮಿಯಲ್ಲಿದ್ದಾರೆ ರೀ. ಮತ್ತು ಆರ್ಮಿ ಒಳಗೆ ಇದ್ದವ್ರದ್ದು ಗೊತ್ತಲ್ಲ, ಆರು ತಿಂಗ್ಳಿಗೊಂದ್ಸರಿ ವರ್ಷಕ್ಕೊಂದ್ಸರಿ ರಜದ ಮೇಲೆ ಬಂದಿರ್ತಾರೆ. ಸೊ ಈಗ ಅವರು ಒಂದು ಫಿಫ್ಟೀನ್ ಡೇಸ್ ಆಯಿತು, ಒನ್ ಮಂತ್ ಲೀವ್ ಮೇಲೆ ಬಂದಿದ್ದರು.
सोच नहीं पा रहा हूँ।
ಹಲೋ ಫ್ರೆಂಡ್ಸ್, ನೋಡ್ರಿ ಮಿಕ್ಕಿ ಮೌಸ್ ಬಂದೈತಿ ಇಲ್ಲಿ.
ನೋಡಿ
ಹಾಂ, ಒಂದು ಆರೂವರೆ ಆಯ್ತು ಈಗ. ಇನ್ನು ನಂತರ ಸೆಲೆಬ್ರೇಷನ್ ಸ್ಟಾರ್ಟ್. ಇಷ್ಟೊತ್ತವರೆಗೆ ಎಲ್ಲನೂ ಅಡುಗೆ ಮಾಡಿದ್ವಿ, ಎಲ್ಲರೂ ಸೇರಿ ನೋಡಿದ್ರಿ ನೀವು. ಅಡುಗೆ ಕೆಲಸ ಮುಗೀತು. ಈಗ ಎಲ್ಲರಿಗೆ ಮಸ್ತಾಗೆ ತಡಿ, ಎಲ್ಲರಿಗೆ ಮಸ್ತಾಗೆ ಚಹಾ ಬೇಕಾಗೈತಿ ಈಗ. ಯಾಕಂದ್ರೆ ಮಳೆ ಅಂತೂ ಐತ್ರಿ ಹೊರಗೆ, ಮಳೆ ಅಂತೂ ಬಿಟ್ಟೇನೆ ಇಲ್ಲ. ಚಹಾ ಕುಡ್ದು ನಾವು ಎಲ್ಲರೂ ಈಗ ಫ್ರೆಶ್ ಅಪ್ ಆಗ್ತೀವಿ. ಏಳು ಗಂಟೆಗೆ ಎಲ್ಲರಿಗೆ ಬರಕ್ಕೆ ಹೇಳೇವಿ. ಸೊ ಅಲ್ಲಿಂದ ಬರ್ತ್ಡೇ ಸೆಲೆಬ್ರೇಷನ್ ಸ್ಟಾರ್ಟ್ ಆಗ್ತೈತಿ.
ನೋಡ್ರಿ ಸ್ನೇಹಿತರೆ, ಮಕ್ಕಳೆಲ್ಲ ಸೆವೆನ್ ಓ ಕ್ಲಾಕ್ ಅಂತ ಹೇಳಿ ನಮ್ಮ ಪ್ರತೀಕೆಲ್ಲ ಫ್ರೆಂಡ್ಸಿಗೆ ಇನ್ವೈಟ್ ಮಾಡಿ ಬಂದಿದ್ದ. ಎಲ್ಲರೂ ಶಾರ್ಪ್ ಸೆವೆನ್ ಓ ಕ್ಲಾಕಿಗೆ ಎಲ್ಲರೂ ಹಾಜರಿದ್ದರು. ಅಂಥ ಪರಿ ಮಳೆ ಒಳಗನ ಹಾಜರಿದ್ದರು. ಬಟ್ ಮಳೆ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿತ್ತು. ಎಲ್ಲ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಾರ. ಇನ್ನೇನು ಉಳ್ದಂತೆ ನಮ್ಮ ಅಕ್ಕನ ಅಕ್ಕಮ್ಮನ ಫ್ರೆಂಡ್ಸ್ ಬರಬೇಕು, ಮತ್ತು ಇನ್ನೂ ಕೂಡ ಪ್ರತೀಕನ ಕೆಲವೊಂದಿಷ್ಟು ಫ್ರೆಂಡ್ಸ್ ಬರಬೇಕು. ಹಾಗೆ ಊರಿಂದ ಪ್ರತೀಕ್ ಅವ್ರ ಅಜ್ಜಿಯವ್ರು ಬರೋರಿದ್ದಾರೆ. ಅಂದ್ರೆ ಅವ್ರ ತಂದೆಯವರ ತಾಯಿಯವರು ಅವರು ಕೂಡ ಊರಿಂದ ಬರೋರಿದ್ದಾರೆ. ಸೊ ಅವರೆಲ್ಲ ಬರೋದ್ರೊಳಗೆ ಅಂದ್ರೆ ನಾವೆಲ್ಲ ಅವ್ರನ್ನ ವೇಟ್ ಮಾಡಾಕತ್ತೀವಿ ನೋಡ್ರಿ. ಇಲ್ಲೆಲ್ಲರಿಗೆ ಒಂದ್ಸರಿ ಹಾಯ್ ಮಾಡಿಬಿಡ್ರಿ ಅಂದೆ. ಸೊ ಎಲ್ಲ ಪುಟ್ ಪುಟಾಣಿ ಎಲ್ಲರೂ ಹಾಯ್ ಮಾಡ್ತಾ ಇದ್ರು ನೋಡ್ರಿ. ಸೊ ನಾವು ಕೂಡ ಎಲ್ಲರೂ ಮಸ್ತಾಗಿ ರೆಡಿ ಆದ್ವಿ. ಅಡುಗೆ ಕೆಲಸ ಅಂತೂ ಮುಗ್ದಿತ್ತು. ಇನ್ನೇನು ಬಜ್ಜಿ ಮಾಡೋದು ಒಂದನೇ ಇತ್ತು. ಪಾಲಕ್ ಬಜ್ಜಿ, ಸಖತ್ತಾದ ಪಾಲಕ್ ಬಜ್ಜಿ ಅಡುಗೆ ಭಟ್ರು ಬಿಸಿ ಬಿಸಿಯಾಗಿ ಮಾಡ್ತೀನಂದಾರ. ಮಾಡಿಟ್ರೆ ತಣ್ಣಗಾಗ್ತಾವಲ್ರಿ, ಹಿಂಗಾಗಿ ಬಿಸಿ ಬಿಸಿಯಾಗೆ ಮಾಡೋಣ ಅಂತಂದಿದ್ರು. ಹಿಂಗಾಗಿ ಅದೊಂದು ಬಾಕಿ ಐತಿ, ಉಳ್ದಂತೆ ಎಲ್ಲ ಅಡುಗೆ ಕಂಪ್ಲೀಟು. ಮತ್ತು seven thirty eight o'clock ಆಗ್ತಾ ಬಂದಂಗೆ ಬಂದಂಗೆ ಎಲ್ಲ ಗೆಸ್ಟ್ಗಳು ಬಂದರು. ನಮ್ಮ ತನು ಪುಟಾಣಿನೂ ರೆಡಿ ಆಗ್ಯಾಳ ನೋಡ್ರಿ ಮಸ್ತಾಗೆ. ಈಕಿಗೆ ರೆಡಿ ಮಾಡಿ ಮಾಡಿಸಿದ್ದು ನಮ್ಮ ಸಮೃದ್ಧಿ, ಅಕ್ಕಮ್ಮನ ಮಗಳೇನಿದ್ದಾಳ ಸಮೃದ್ಧಿ, ಆಕಿನ ಆಕಿಗೆ ರೆಡಿ ಮಾಡ್ಸಾಳು ಈಕಿನ ನೋಡ್ರಿ. ಆಮೇಲೆ ನಮ್ಮ ಪ್ರತೀಕಂದು ಹನ್ನೊಂದನೇ ವರ್ಷದ ಬರ್ತಡೇ. ನಮ್ಮ ಚಿಂಟುನ್ಕಿನ ಒಂದೇ ಒಂದು ತಿಂಗಳು ದೊಡ್ಡವ ಅಷ್ಟನ ಅವನು. ಇಬ್ಬರದು ಸೇಮ್ ಏಜ್ ನೋಡ್ರಿ. ಮತ್ತು ಇರ್ತದಲ್ರಿ ಎಲ್ಲ ಅಡುಗೆ ಆದಮೇಲೆ ದೇವರಿಗೆ ನೈವೇದ್ಯ ಫಸ್ಟು. ಸೊ ಸಂಪೂರ್ಣವಾಗಿ ಎಲ್ಲ ಅಡುಗೆ ಆದಮೇಲೆ ದೇವ್ರಿಗೆ ದೀಪ ಹಚ್ಚಿ ನೈವೇದ್ಯನ ಮಾಡಿದ್ದೈತಿ. ಹಾಗೇನ ಆರತಿ ಕೂಡ ಹಚ್ಚಿಟ್ಟಾರ ನೋಡ್ರಿ ಇಲ್ಲೇ. ಮತ್ತು ನಿಮಗೆ ಹೇಳದೆ ಬಿಸಿ ಬಿಸಿಯಾಗಿ ಬಜ್ಜಿ ಮಾಡ್ತಾರಂಥೇಳಿ. ಸೊ ಅಡುಗೆ ಭಟ್ರು ಇಲ್ಲಿ ಪಕೋಡನ ಫ್ರೈ ಮಾಡಾಕತ್ತಾರ, ಪಾಲಕ್ ಪಕೋಡ ಅನ್ಬೋದ್ರಿ. ಮತ್ತು ಬರ್ರಿ ಮೆನು ಏನೈತಪ್ಪ ಅಂದ್ರೆ ಫ್ರೆಶ್ ಆದ ಪೈನಾಪಲ್ ತೊಗೊಂಬಂದಿದ್ರು, ಅದನ್ನು ಹಾಕಿ ಪೈನಾಪಲ್ ಅದ ಶೀರಾ ಆಗೈತಿ. ಹಾಗೇನ ನಿಮಗೆ ಹೇಳ್ದ ಹಾಗೆ ವೆಜಿಟೇಬಲ್ ಪಲಾವ್, ಬಿರಿಯಾನಿ ಏನಾರ ಅನ್ರಿ, ಸಖತ್ ಫ್ಲೇವರ್ಫುಲ್ ಆಗಿತ್ತು. ಇದ್ರದ್ದು ಏನಂತೀರಿ ನೀವು, ಪರಿಮಳ ಮನೆ ತುಂಬ ಹರಡಿತ್ತು. ಆಮೇಲೆ ಇದ್ರ ಜೊತೆ ಕಾಂಬಿನೇಷನ್ ಆಗಿ ರಾಯ್ತಾ ಇತ್ತು, ಸೌತೆಕಾಯಿ ಮತ್ತು ಗಜ್ರಿ ಹಾಕಿ. ಹಾಗೇನ ಶೀರಾ ಜೊತೆಗೆ ನಮ್ಮ ಕಡೆ ಕಾಂಬಿನೇಷನ್ ಬದ್ನೆಕಾಯಿ ಪಲ್ಯ ಮಾಡ್ತೀವ್ರಿ ನಾವು. ಸೊ ಆ ಬದ್ನೆಕಾಯಿ ಪಲ್ಯ ಕೂಡ ರೆಡಿ ಇತ್ತು. ಮತ್ತು ಕೇಳ್ತೀರಾ, ಬಿಸಿ ಬಿಸಿ ಪಾಲಕ್ ಬಜ್ಜಿನೂ ಇತ್ತು. ಸೊ ಇದಿಷ್ಟು ಇವತ್ತಿನ ಬರ್ತ್ಡೇ ಸೆಲೆಬ್ರೇಷನ್ ಮೆನು ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ಕೇಕು, ಸೊ ಅದಂತೂ ಇರೋದನ್ನ. ಇಷ್ಟೊಂದು ಮೆನು ಇತ್ತು ನೋಡ್ರಿ ಸ್ನೇಹಿತರೆ. ಸೊ ಕಂಪ್ಲೀಟಾಗಿ ಎಲ್ಲ ಅಡುಗೆ ಆದಂಗನ ಆಯಿತು. ಇನ್ನೇನಿದ್ರು ಅವ್ರ ಅಜ್ಜಿಯವ್ರು ಬರೋದು ಬಾಕಿ ಐತಿ. ಅಂದ್ರೆ ಬೆಳಗಾಂಗೆ ರೀಚ್ ಆಗಿದ್ರು ಅಷ್ಟ್ರೊಳಗೆ ಅವ್ರು. ಬಟ್ ಬೆಳಗಾಂದಿಂದ ಅಕ್ಕಮ್ಮ ಅವ್ರ ಮನೆಗೆ ಸ್ವಲ್ಪ ದೂರ ಆಗತ್ತೆ, ಅಲ್ಲಿಗೆ ಬರೋರು ಇದ್ದರು. ಅವ್ರು ಬರೋರಿಗೆ ನಾವೆಲ್ಲರೂ ಅವ್ರನ್ನ ವೇಟ್ ಮಾಡ್ತಾಯಿದ್ವಿ. ಅವ್ರು ಬಂದಾದ ನಂತರ ಕೇಕ್ ಕಟ್ಟಿಂಗ್ ಅಂತ ಹೇಳಿ. ಸೊ ಬರ್ರಿ, ನಾವು ಯಾವ ರೀತಿ ರೆಡಿ ಆಗೇವಿ ಮತ್ತು ಯಾರ್ಯಾರೆಲ್ಲ ಬಂದಾರ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಬರ್ರಿ. ಹೌದು, ಮತ್ತೆ ದೂರ ಊರಿಂದ ಬರ್ಬೇಕು ನೀವು, ಬರ್ರಿ. ಅದಕ್ಕೆ ಹೇಳತ್ತೇನಿ.
ಬರ್ರಿ. ಹ್ಞೂ ಈಗೇನು ಬಂದ್ರಲ್ಲ ಸ್ನೇಹಿತರೆ, ಇವರೆಲ್ಲ ಅಕ್ಕಮ್ಮ ಅವ್ರ ಫ್ರೆಂಡ್ಸು ಮತ್ತು ನೇಬರ್ಸ್ ಅಂತಲೇ ಹೇಳ್ಬೋದು. ಮೊದಲಿಗೇನು ಬಾಡಿಗೆ ಇದ್ಲಕ್ಕಮ್ಮ, ಅಲ್ಲೆಲ್ಲ ಇವರು ನೇಬರ್ಸ್ ನೋಡ್ರಿ. ಎಲ್ಲರೂ ಆರ್ಮಿ ಫ್ಯಾಮ್ಲಿ ಅಂತಲೇ ಹೇಳ್ಬೋದು. ಮತ್ತು ಅಷ್ಟು ಕ್ಲೋಸ್ ಅದಾರಂದ್ರೆ ಎಲ್ಲರೂ ಖುಷಿ ಅನಿಸ್ತೈತಿ ಅವ್ರದ್ದೊಂದು ಟೀಮ್ ನೋಡಿದರೆ, ಗ್ರೂಪ್ ನೋಡಿದರೆ. ಎಲ್ಲ ಫಂಕ್ಷನಿಗೂ ಯಾರ ಮನೆ ಫಂಕ್ಷನ್ ಇದ್ರೂ ಅಷ್ಟೇ, ತಮ್ಮನೆ ಫಂಕ್ಷನ್ ಅನ್ನೋ ಥರನೂ ಎಲ್ಲರೂ ಅದ್ರೊಳಗೆ ಭಾಗವಹಿಸಿ ಬೆರೆತು ಎಲ್ಲ ಫಂಕ್ಷನ್ ಎಂಡ್ ಆಗುವವರೆಗೇನು ಇದ್ದು ಅದನ್ನೆಲ್ಲ ಸಂಭಾಳಿಸಿ ಹೋಗ್ತಾರಂತಲೇ ಹೇಳ್ಬೋದು. ಖುಷಿ ಆಗ್ತೈತಿ ಈ ರೀತಿ ಎಲ್ಲ ಅವ್ರ ಬಾಂಡಿಂಗ್ ನೋಡಿದರೆ. ಮತ್ತು ನಾವು ಕೂಡ ಈ ರೀತಿಯಾಗಿ ರೆಡಿಯಾಗಿದ್ವಿ, ನಾನು ಮತ್ತು ಮಗ. ನೋಡ್ತಾ ಇರ್ಬೋದು. ತನು ಪುಟ್ಟ ನಿನ್ನಂತೂ ಆಗೆಲ್ಲ ತೋರಿಸಿದೆ. ಮತ್ತು ಇಷ್ಟರಲ್ಲೇ ಅಂದ್ರೆ ಅವ್ರ ಅಜ್ಜಿಯವರು ಬಂದರು, ಹಾಗೆ ಅವ್ರ ಚಿಕ್ಕಮ್ಮವರು ಬಂದರು. ಕೇಕ್ ನೋಡ್ರಿ, ಇದು ಕೂಡ ಪೈನಾಪಲ್ ಫ್ಲೇವರಲ್ಲೇ ಇತ್ತು. ಮತ್ತು ಇದೇ ಬೇಕಂತೇಳಿ ಹಠ ಮಾಡಿ ಈ ಥರನ ಕೇಕು ಮಾಡಿಸಿದ್ದುಂಟು. ಪ್ರತೀಕ ದೊಡ್ಡವನು ಹನ್ನೊಂದನೇ ವರ್ಷದ ಬರ್ತಡೇ ಒಂದು, ಅವನ ನಂತರ ಸಮೃದ್ಧಿ. ಸೊ ಇಬ್ಬರೇ ಮಕ್ಕಳಂತಲೇ ಹೇಳ್ಬೋದು ಅಕ್ಕಮ್ಮಗೆ. ಅಕ್ಕಮ್ಮ ನಮ್ಮ ಸಣ್ಣ ಅತ್ತಿಯವರು ಒಬ್ಬಳೇ ಒಬ್ಬಳೆ ಹೆಣ್ಮಗಳು, ಮೂರು ಮಂದಿ ಗಂಡು ಮಕ್ಕಳು ಅವರಿಗೆ. ಸೊ ಒಬ್ಳಕ್ಕೆ ಹೆಣ್ಮಗಳು ನೋಡ್ರಿ ಈಕಿ. ಮತ್ತು ಇವರು ಅವ್ರ ಹಸ್ಬೆಂಡು, ಇವರು ಕೂಡ ಆರ್ಮಿಯಲ್ಲೇ ಇರ್ತಾರಂತನೇ ಹೇಳಿದೆ. ಈಗ ತಿಲಕ ಆಯಿತು, ಆರತಿ ಆಯಿತು, ಇನ್ನೇನಿದ್ರು ಕೇಕ್ ಕಟ್ ಮಾಡೋದಂತನ. ಬರ್ರಿ ಎಲ್ಲರೂ ಕೂಡಿ ಕೇಕ್ ಕಟ್ ಮಾಡೋಣಂತ. ಮತ್ತೇನೈತಿ, ಎಲ್ಲರೂ ನನ್ನ ಸ್ನೇಹಿತರು ಪ್ರತೀಕನಿಗೆ ಆಶೀರ್ವಾದ ಮಾಡಿರಿ, ಶುಭ ಹಾರೈಸ್ರಂತ ನಾ ಕೇಳ್ತೀನಿ. ಬರ್ರಿ ಸ್ನೇಹಿತರೆ, ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡೋಣ ಅಂತ.
ನೀರ್ ಬಿದ್ದದ ಮ್ಯಾಲ.
ಇಲ್ಲ ಇಲ್ಲ.
ಇಲ್ಲಿ ಬಿಡಿ, ಕಟ್ ಮಾಡ.
ಪ್ರತೀಕ್ ಇಲ್ಲಿ ನೋಡ್ಲೆ.
Birthday to you.
ಅಲ್ಲಿ ಪಪ್ಪ ಕೈ ಹಿಡಿಲ್ಲ ಸರಿ.
ಅಪ್ಪಿ, ಫೋಟೋನ ಕ್ಲಿಕ್ ಮಾಡಿ ಹಂಗಾರ ಅದ್ರಾಗ ಫೋಟೋ ಕ್ಲಿಕ್ ಮಾಡಿ.
ಏ, ಇಲ್ಲ ನೋಡ್ರಿ.
ಏ ರಂಗಿಲ್ಲ, ಈ ಕಡೆ ನೋಡು. ರಂಗಿಲ್ಲ, ಆಕಿ ರಂಗಿಲ್ಲ, ಆಕಿ ಹೆಸರು ಅದ ಇಲ್ಲಿ. ಅಲ್ಲ ಅಕ್ಕನ್ ಕಾಯ್ಕೊಂಡು ನೀನು ಬಾ.
ಇಲ್ಲ, ನೀ ತಿನ್ನಿಸ.
ಹಾ, ನೀನೇ ತಿನ್ಸು. ನಿಮ್ಮ ಅಣ್ಣ
ಅಲ್ಲ ಅಕ್ಕನ ಕೈ ಕೊಡು, ಹೊಡಿತಾಳ, ನೀ ಬಾ.
ಸ್ವಲ್ಪ ಸ್ವಲ್ಪ.
ಸ್ನೇಹಿತರೆ, ಕೇಕ್ ಕಟ್ಟಿಂಗ್ ಅಂತೂ ಆಯ್ತು ರೀ. ಮತ್ತು ಮಕ್ಕಳಿಗೆಲ್ಲ ಏನೈತಲ್ಲ ಒಳಗಡೆ ಊಟಕ್ಕೂ ಅರೇಂಜ್ಮೆಂಟ್ ಮಾಡಿ ಆಯಿತು. ಒಳಗಡೆ ರೂಮ್ನಾಗ ಊಟಕ್ಕೆ ಕೂಡಿಸಿದ್ವಿ ಎಲ್ಲ ಮಕ್ಕಳಿಗೆ. ಆ ನಂತರ ಎಲ್ಲರೂ ಗಿಫ್ಟ್ ನೋಡ್ರಿ, ಗಿಫ್ಟ್ ಕೊಡೋದಲ್ರಿ ಅದು ನಡೆದಿದೆ. ಮತ್ತು ನಾನಂತೂ ಏನು ಗಿಫ್ಟ್ ಒಯ್ದಿರಲಿಲ್ಲ, ನಾನಂತೂ ಕ್ಯಾಶನ್ನು ಕೊಟ್ಟೆ ಅಂತಲೇ ಹೇಳ್ಬೋದು. ಯಾಕಂದರೆ ಹೆಣ್ಮಕ್ಳಿಗೇನಾದರೂ ತೊಗೊಳ್ಬೋದು ರೀ ಗಿಫ್ಟು, ವೆರೈಟೀಸ್ ಜಾಸ್ತಿ ಇರ್ತಾವೆ ಅಂಥೇಳಿ ಆಪ್ಷನ್ಸ್ ನಮಗೆ. ಬಟ್ ಗಂಡು ಮಕ್ಳಿಗೆ ಏನು ತೊಗೊಳ್ಬೇಕಪ್ಪ ಅಂದ್ರೆ ಆಪ್ಷನ್ಸ್ ಕಡಿಮೆ ಅದ್ರಾಗ ಸಣ್ಣ ಸಣ್ಣ ಮಕ್ಕಳಿಗೆ. ಹೀಗಾಗಿ ಅವನ ಏನಾದರೂ ತೊಗೊಳ್ಳಿ ಅಂತ ನಾನು ಕೂಡ ಅಮೌಂಟನ್ನು ಅವನಿಗೆ ಗಿಫ್ಟಾಗಿ ಮಾಡಿದೆ. ಎಲ್ಲರೂ ಕೆಲವೊಂದಿಷ್ಟು ಜನ ಗಿಫ್ಟ್ಸನ್ನು ತೊಗೊಂಡು ಬಂದಿದ್ದರು. ಅಂದ್ರೆ ಅವರ ಸ್ಟಡಿ ರಿಲೇಟೆಡ್ ಎಲ್ಲನ ತೊಗೊಂಡು ಬಂದಿದ್ದರು. ಕೆಲವೊಂದಿಷ್ಟು ಜನ ಚಾಕ್ಲೇಟ್ಸ್ ತೊಗೊಂಡು ಬಂದಿದ್ದರು. ಮತ್ತು ಸಾಕಷ್ಟು ಜನ ಅಮೌಂಟನ್ನು ಅವನಿಗೆ ಗಿಫ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ಇಲ್ಲೆಲ್ಲರೂ ಸ್ವಲ್ಪ ಎಲ್ಲ ಇವರೆಲ್ಲ ಗ್ರೂಪ್ನವರೆಲ್ಲ ಕೆಲವೊಂದಿಷ್ಟು ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಸ್ಕೊಂಡ್ರು, ವಿಡಿಯೋಸ್ ಆಯಿತು, ಎಲ್ಲನೂ ಆಯಿತು. ನಾನು ಹೇಳ್ದ ಹಾಗೆ ಈಗ ಊಟದ್ದು ಸ್ಟಾರ್ಟ್ ಆಗ್ಯದ್ರಿ ಎಲ್ಲ ಮಕ್ಕಳಿಗೆ. ಅಂದರೆ ಏನು ಬರ್ಡೇ ಬಾಯ್ ಇದಾನಲ್ಲ ಅವ್ನ ಫ್ರೆಂಡ್ ಸರ್ಕಲ್ಲಿಗೆ ಎಲ್ಲರಿಗೂ, ಅಂದ್ರೆ ಸಣ್ಣ ಸಣ್ಣ ಮಕ್ಕಳಿಗೆಲ್ಲನೂ ಊಟಕ್ಕೆ ಕೊಡ್ತಾಯಿದೆ ನೋಡ್ರಿ. ಎಲ್ಲರೂ ಈಗ ಮಸ್ತಾಗಿ ಊಟ ಮಾಡ್ಕೊಂಡು ಹೋಗೋದಂತ ಹೇಳಿ ನೋಡ್ತಾ ಇದ್ದಾರಲ್ಲ, ಚಿನ್ನರ ಬಳಗ ಅಂತ ಏನು ಹೇಳ್ತೀವಿ, ಪುಟಾಣಿಗಳಿಗೆಲ್ಲರಿಗೂ ಊಟಕ್ಕೆ ಕೊಡ್ತಾಯಿದೆ ನೋಡ್ರಿ ಸ್ನೇಹಿತರೆ. ಸೊ ನಾನು ಕೂಡ ಗೃಹ ಪ್ರವೇಶ ಆದಾಗಿಂದನೂ ಹೇಳ್ತಾನೆ ಇದ್ಲಕ್ಕಮ್ಮ, ಬಾ ಅಕ್ಕ ಮನೆಗೆ, ಬಾ ಅಕ್ಕ ಮನೆಗೆ ಅಂತ. ಹೋಗಾಕನ ಆಗಿರಲಿಲ್ಲ. ಮತ್ತು ಆಮೇಲೆ ಸ ಕೆಲವೊಂದಿಷ್ಟು ಫಂಕ್ಷನ್ಸು ಜಾತ್ರೆ ಎಲ್ಲ ಅಲ್ಲೇನ ಮೀಟ್ ಮಾಡಿದ್ವಿ. ಬಟ್ ನನಗೆ ಬೆಳಗಾವಿ ಕಾಕಿ ಮನೆಗೆ ಹೋಗೋಕ್ಕಾಗಿರಲಿಲ್ಲ. ಈ ಒಂದು ಒಕೇಶನ್ಗೆ ಇನ್ವೈಟ್ ಮಾಡೋತ್ಲೆ ಅಂದ್ರೆ ನನಗೂ ಈಗ ಸದ್ಯಕ್ಕೇನ ಆರ್ಡ್ರಸ್ಸು ಇರಲಿಲ್ಲ. ಸೊ ಹೋಗಿ ಬಂದ್ರಾಯಿತು ಅಂಥೇಳಿ ನಾನು ಕೂಡ ಬಂದೆ ಬೆಳಗಾವ್ಗೆ. ನಮಗೂ ಸ್ವಲ್ಪ ಚೇಂಜ್ ಅನ್ನಿಸ್ತೈತೆ ರೀ, ಮತ್ತು ಆಕಿಗೂ ಖುಷಿ ಅನ್ನಿಸ್ತೈತಿ, ಮತ್ತು ಚಲೋ ಅನ್ನಿಸ್ತು ಎಲ್ಲರನ್ನೂ ಭೇಟಿಯಾಗಿ ಬರ್ತ್ಡೇ ಮಾಡಿ ಬೆಸ್ಟ್ ಅಂದ್ರೆ ಬೆಸ್ಟ್ ಅನ್ನಿಸ್ತು, ಖುಷಿ ಅನ್ನಿಸ್ತು. ನಾವು ಕೂಡ ಮತ್ತು ಅವತ್ತು ನೈಟ್ ಫಂಕ್ಷನ್ ಅಲ್ರಿ, ಸೊ ಎಲ್ಲ ಮುಗಿಸಿ ಉಳ್ಕೊಂಡ್ವಿ ಅಂತಲೇ ಹೇಳ್ಬೋದು ಅಕ್ಕಮ್ಮನ ಮನೆಯೊಳಗನೆ. ಸೊ ಈಗೆಲ್ಲ ಮಕ್ಕಳಿಗೆ ಊಟದ ಜೊತೆಗೆ ಕೇಕ್ ಊಟ ಸರ್ವ್ ಮಾಡಾಕತ್ತಿದ್ರು, ನೋಡ್ತಾ ಇರ್ಬೋದು. ಅವ್ರ ಫ್ರೆಂಡ್ಸ್ ಎಲ್ಲರೂ ಅವರ ಕೂಡ ಸರ್ವ್ ಮಾಡಾಕತ್ತಿದ್ರು, ನಾವು ಯಾರು ಮಾಡಲಿಲ್ಲ, ಎಲ್ಲರಿಗೂ ಊಟಕ್ಕೆ ಅವರ ಬಡಿಸಿದ್ರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬಾ ಖುಷಿ ಆಯಿತು ಎಲ್ಲರಿಗೂ ಭೇಟಿಯಾಗಿ. ಮತ್ತು ನಿಮಗೆ ನನ್ನ ಲಾಗೊಳಗೆ ಭಾಳ ಅಂದ್ರೆ ಭಾಳ ಚೇಂಜ್ ಆದ ಲಾಗ್ ನೋಡಕ್ಕೆ ಸಿಕ್ತು ನಿಮ್ಗೆ ಇವತ್ತು. ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ ಸ್ನೇಹಿತರೆ. ಮತ್ತೊಂದು ವ್ಲಾಗೊಂದಿಗೆ ಭೇಟಿ ಆಗ್ತೀನಂತ. ಧನ್ಯವಾದಗಳು.